ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ದೈಹಿಕ ಶಿಕ್ಷಣ ಪಾಠ ಐದು ರಿಲೇ ಓಟಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಿಲೇ ಓಟದ ಎರಡು ವಿಧಗಳನ್ನು ತಿಳಿಸಿ. ಉತ್ತರ: ರಿಲೇ ಓಟದ ಎರಡು ವಿಧಗಳು ನಾಲ್ಕು ಗುಣಿಸು ನೂರು ಮೀಟರ್ ಓಟ, ನಾಲ್ಕು ಗುಣಿಸು ನಾನ್ನೂರು ಮೀಟರ್ ಓಟ. ಎರಡನೇ ಪ್ರಶ್ನೆ, ರಿಲೇ ಓಟದಲ್ಲಿ ಓಡುವ ಓಟಗಾರರ ಸಂಖ್ಯೆಯನ್ನು ತಿಳಿಸಿ. ಉತ್ತರ: ರಿಲೇ ಓಟದಲ್ಲಿ ಓಡುವ ಓಟಗಾರರ ಸಂಖ್ಯೆ ನಾಲ್ಕು. ಮುಂದಿನ ಪ್ರಶ್ನೆ, ಪ್ರತಿಯೊಬ್ಬ ಓಟಗಾರನು ನಾಲ್ಕು ಗುಣಿಸು ನೂರು ಮೀಟರ್ ರಿಲೇನಲ್ಲಿ ಓಡಬೇಕಾದ ದೂರವೆಷ್ಟು? ಉತ್ತರ: ಪ್ರತಿಯೊಬ್ಬ ಓಟಗಾರನು ನಾಲ್ಕು ಗುಣಿಸು ನೂರು ಮೀಟರ್ ರಿಲೇನಲ್ಲಿ ಓಡಬೇಕಾದ ದೂರ ನೂರು ಮೀಟರ್. ಮುಂದಿನ ಪ್ರಶ್ನೆ, ಬ್ಯಾಟನ್ನ ಆಕಾರವೇನು? ಉತ್ತರ: ಬ್ಯಾಟನ್ನ ಆಕಾರ ಕೊಳವೆಯಾಕಾರ. ಮುಂದಿನ ಪ್ರಶ್ನೆ, ಬ್ಯಾಟನ್ ವಿನಿಮಯದ ಕ್ಷೇತ್ರದ ಹಿಂದೆ ಹತ್ತು ಮೀಟರ್ ಉದ್ದದ ಕ್ಷೇತ್ರವನ್ನು ಯಾವ ವಲಯ ಎಂದು ಕರೆಯುತ್ತಾರೆ? ಉತ್ತರ: ಬ್ಯಾಟನ್ ವಿನಿಮಯದ ಕ್ಷೇತ್ರದ ಹಿಂದೆ ಹತ್ತು ಮೀಟರ್ ಉದ್ದದ ಕ್ಷೇತ್ರವನ್ನು ಆಕ್ಸಿಲರೇಷನ್ ವಲಯ ಎಂದು ಕರೆಯುತ್ತಾರೆ. ಮುಂದಿನ ಭಾಗ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಉತ್ತಮ ಬ್ಯಾಟನ್ ವಿನಿಮಯ ತಂತ್ರವನ್ನು ತಿಳಿಸಿ. ಉತ್ತರ: ಉತ್ತಮ ಬ್ಯಾಟನ್ ವಿನಿಮಯ ತಂತ್ರ ಬ್ಯಾಟನ್ನ ಸುರಕ್ಷಿತ ವಿನಿಮಯ, ಬ್ಯಾಟನ್ನ ವೇಗದ ವಿನಿಮಯ, ಉಚಿತ ದೂರದ ಲಾಭ. ಮುಂದಿನ ಪ್ರಶ್ನೆ, ರಿಲೇ ಓಟದ ನಿಯಮವನ್ನು ತಿಳಿಸಿ. ಉತ್ತರ: ರಿಲೇ ಓಟದ ನಿಯಮಗಳು: ಓಟಗಾರರು ಬ್ಯಾಟನ್ನನ್ನು ಪ್ರಾರಂಭದಿಂದ ಮುಕ್ತಾಯದವರೆಗೆ ಕೈಯಲ್ಲಿ ಹಿಡಿದೇ ಓಡಬೇಕು. ಬ್ಯಾಟನನ್ನು ಬೀಳಿಸಿದರೆ ಬೀಳಿಸಿದ ಓಟಗಾರನೇ ಬ್ಯಾಟನನ್ನು ಎತ್ತಿಕೊಳ್ಳಬೇಕು. ಬಿದ್ದ ಬ್ಯಾಟನನ್ನು ಎತ್ತಿಕೊಳ್ಳುವ ಪ್ರಯತ್ನದಲ್ಲಿ ಯಾವುದೇ ಕಾರಣಕ್ಕೂ ಸಹ ಓಟದ ದೂರ ಕಡಿಮೆಯಾಗಬಾರದು.
ಅಕ್ಕಪಕ್ಕದ ಓಣಿಯಲ್ಲಿ ಓಡುವ ಸ್ಪರ್ಧಿಗಳಿಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳಬೇಕು. ನಾಲ್ಕು ಗುಣಿಸು ನೂರು ಮೀಟರ್ ರಿಲೇ ಸ್ಪರ್ಧೆಯಲ್ಲಿ ಇಪ್ಪತ್ತು ಮೀಟರ್ ವಲಯದೊಳಗೆ ಮಾಡಿಕೊಳ್ಳಬೇಕು. ವಿನಿಮಯ ಕ್ಷೇತ್ರದ ಹಿಂದೆ ಹತ್ತು ಮೀಟರ್ ಉದ್ದದ ಆಕ್ಸಿಲರೇಷನ್ ವಲಯವನ್ನು ಬ್ಯಾಟನ್ ವಿನಿಮಯ ಕ್ಷೇತ್ರದಲ್ಲಿಯೇ ವಿಲೀನಗೊಳಿಸಲಾಗಿದೆ. ನಾಲ್ಕು ಗುಣಿಸು ನೂರು ಮೀಟರ್ ರಿಲೇ ಸ್ಪರ್ಧೆಗಳಲ್ಲಿ ಪ್ರಾರಂಭಿಕ ಓಟಗಾರನನ್ನು ಹೊರತುಪಡಿಸಿ ಉಳಿದ ಓಟಗಾರರಿಗೆ ರಿಲೇ ವಲಯದಲ್ಲಿ ಇಪ್ಪತ್ತು ಮೀಟರ್ ಪರಿಮಿತಿಯ ಗೆರೆಯನ್ನು ಸಹ ಭಿನ್ನವಾದ ರೀತಿಯಿಂದ ಪ್ರತಿ ಓಣಿಯಲ್ಲಿಯೂ ಗುರುತು ಮಾಡಲಾಗಿರುತ್ತದೆ. ಬೇರೆ ಓಟಗಾರರನ್ನು ತಳ್ಳುವುದು, ಅವರಿಗೆ ತಡೆ ಉಂಟುಮಾಡುವುದು ಅಥವಾ ಇನ್ಯಾವುದೇ ರೀತಿಯಲ್ಲಿ ಸಹಾಯ ಮಾಡಿದರೆ ಆ ತಂಡವನ್ನು ಅನರ್ಹಗೊಳಿಸಲಾಗುತ್ತದೆ. ಮುಂದಿನ ಭಾಗ, ಈ ವಾಕ್ಯಗಳು ಸರಿಯೋ ತಪ್ಪೋ ತಿಳಿಸಿ. ಮೊದಲನೇ ವಾಕ್ಯ, ರಿಲೇ ಒಂದು ತಂಡದ ಓಟವಾಗಿದೆ. ಸರಿ. ಒಂದು ರಿಲೇ ತಂಡದಲ್ಲಿ ಆರು ಜನ ಆಟಗಾರರು ಓಡುತ್ತಾರೆ. ತಪ್ಪು. ಮೂರನೇ ವಾಕ್ಯ, ಬ್ಯಾಟನ್ಗೆ ಸ್ಪಷ್ಟವಾಗಿ ಕಾಣುವ ಬಣ್ಣವನ್ನು ಹಾಕಿರುತ್ತಾರೆ. ಸರಿ. ನಾಲ್ಕನೇ ವಾಕ್ಯ, ರಿಲೇ ತಂಡದ ಎಲ್ಲ ಆಟಗಾರರು ಒಟ್ಟಿಗೆ ಓಡುತ್ತಾರೆ. ತಪ್ಪು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.